Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ರಿಗೂ ನಮಸ್ಕಾರ. ಧೈರ್ಯ ಅಂದರೆ ನನ್ನಷ್ಟು ಧೈರ್ಯ kannada ಇಂಡಸ್ಟ್ರಿಲಿ ಯಾರಿಗೂ ಇಲ್ಲ. ನಾನು ಮಾಡಿರೋ ಸಿನಿಮಾಗಳೇ ಅದನ್ನು ಹೇಳುತ್ತೆ ಅಲ್ವಾ? ಅಂದರೆ ಎಲ್ಲ ಅನ್ಕನ್ವೆನ್ಷನಲ್ ಸಿನಿಮಾಗಳು. ಅದೇ ರೂಟನ್ನು ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿರುವಂಥ ನಮ್ಮ ಹುಡುಗರು ಫಾಲೋ ಮಾಡ್ತಾ ಇದ್ದಾರೆ. ರಾಘವೇಂದ್ರ ನನ್ನ ಜೊತೆ ಕೋ ಡೈರೆಕ್ಟ್ರಾಗಿ 2-3 ಸಿನಿಮಾಗಳಿಗೆ ಕೆಲಸ ಮಾಡಿದರು. ತುಂಬ ಟ್ಯಾಲೆಂಟೆಡ್ ಹುಡುಗ. ಹೊಸಬರಿಗೆ ಗೊತ್ತೇ ಇದೆ, ಎಲ್ರಿಗೂ, ಮೀಡಿಯಾದವ್ರಿಗೂ ಗೊತ್ತಿರುತ್ತೆ. ಅಷ್ಟು ಸುಲಭ ಅಲ್ಲ ಇವಾಗ, ಅದರಲ್ಲೂ ಪೋಸ್ಟ್ ಕೋವಿಡ್ಡು ಒಬ್ಬ ಹೊಸ ಡೈರೆಕ್ಟ್ರ್ ಡೈರೆಕ್ಟ್ರ್ ಆಗೋದು, ಒಬ್ಬ ಹೊಸ ಹೀರೋ ಹೀರೋ ಆಗೋದು, ಮತ್ತು ಇದೆಲ್ಲ ಆಗಿ ಅವ್ರು ಗೆಲ್ಲೋದು ತುಂಬ ದೊಡ್ಡ ಸವಾಲಿನ ಕೆಲಸ ಆಗ್ಬಿಟ್ಟಿದೆ ಪೋಸ್ಟ್ ಕೋವಿಡ್ಡು. ಸೊ ಇಂಥ ಒಂದು ಚಾಲೆಂಜಿಂಗ್ ಸಿಚುವೇಷನಲ್ಲೇ ನಮ್ಮ ಹುಡುಗರ ಟೀಮು ಈ Operation London Cafe ಚಿಕ್ಕದಾಗಿ ಅದನ್ನು OLC ಮಾಡಿದ್ದಾರೆ. ಸೊ ಆ ಸಿನಿಮಾದ ಮುಖಾಂತರ ಬರ್ತಾಯಿದ್ದಾರೆ. ತುಂಬ ಇಷ್ಟೊತ್ತು ಟ್ರೈಲರು, ಸಾಂಗ್ಸು ಎಲ್ಲ ನೋಡಿದ್ರೆ ಮೇಕಿಂಗ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಪಾಪ ತುಂಬ ಒದ್ದಾಡಿದ್ದಾರೆ, ಒಂದು 2 ವರ್ಷದಿಂದ ಮಾಡಿದ್ದಾರೆ. ಬಟ್ ಅವ್ರ ಶ್ರಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ತುಂಬ ಒಂದು ದೊಡ್ಡ ಕ್ಯಾನ್ವಾಸಿನ ಸಿನಿಮಾ ಮತ್ತು ತುಂಬ ಇಂಟೆನ್ಸ್ ಆಗಿರೋವಂಥ ಒಂದು ಸ್ಟೋರಿ ಹೇಳಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನನಗಂತೂ ಕತೆ ಗೊತ್ತಿಲ್ಲ ಇನ್ನೂ. ನಾನು ಹೇಳ್ತೀನಿ, ಯಾರಿಗೂ ಹೇಳ್ಬೇಡ ಕಥೆನ ಅಂತ. ನಿಮ್ಮ ಕಥೆನ ನೀವು ಹೇಳಿ, ನಮ್ಮ ಹತ್ರ ಬಂದು ಹೇಳ್ಬೇಡಿ. ಜನಕ್ಕೆ ಹೆಂಗೆ ಕನ್ವಿನ್ಸ್ ಆಗುತ್ತೆ ಹಂಗೆ ನೀವು ಹೇಳಿ. ನಮ್ಮ ಹತ್ರ ಬಂದರೆ ನಾವೇನೋ ಹೇಳೋದು, ಕನ್ಫ್ಯೂಸ್ ಆಗೋದು ಅದೆಲ್ಲ ಇರುತ್ತೆ. ಸೊ ನಿಮ್ಮ ಪರ್ಸ್ಪೆಕ್ಟಿವಲ್ಲಿ ನಿಮ್ಮ ಸಿನಿಮಾಗಳನ್ನು ನೀವು ಮಾಡಿ ಗೆಲ್ಲಿ ಅಂತ ಅಷ್ಟೇ ಹೇಳೋದು. ನಾ ಹೀರೋ ಆಗಿ ಮಾಡಿರುವಂಥ ಕವೀಶು ನಮ್ಮ ಹುಡುಗನೇ, ಅವನು ಕೂಡ ನಮ್ಮ ಸಿನಿಮಾದಲ್ಲಿ ಆ್ಯಕ್ಚುಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಬಂದು ಆಮೇಲೆ ಹೀರೋ ಆಗಿರೋದು. ವೆರಿ ಗುಡ್ ಜರ್ನಿ. ಎರಡನೇ ಸಿನಿಮಾ ಕವೀಶ್ಗೆ. ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾನೆ. ನಾವು ಸ್ಟೋರಿನೂ ಕವೀಶ್ದೆ, ಹೌದು, ಅವನು ಸ್ಟೋರಿ ರೈಟ್ರು, ಅವನು ಡೈರೆಕ್ಟ್ರೇ. ಇದಕ್ಕೆ ಮುಂಚೆ ಒಂದು ಫಿಲ್ಮ್ ಆಲ್ರೆಡಿ ಡೈರೆಕ್ಷನು ಆತನೇ ಮಾಡಿದ್ದ. ಎರಡನೇ ಸಿನಿಮಾ ರಾಘವೇಂದ್ರ ಅವರಿಗೆ ಚಾನ್ಸ್ ಕೊಟ್ಟಿದ್ದಾನೆ. ಸೊ ಹೊಸಬರ ತಂಡ ತುಂಬ ಶ್ರಮ ಹಾಕಿದ್ದಾರೆ. ನಿಮ್ಮ ಮೀಡಿಯಾದವರ ಸಪೋರ್ಟ್ ಇರಲಿ, ನಿಮ್ಮ ಮುಖಾಂತರನೇ ಅವರು ಪ್ರೇಕ್ಷಕರನ್ನ ತಲುಪೋಕ್ಕಾಗೋದು. ಸೊ ಈ ಸಿನಿಮಾ ಗೆಲ್ಲಲಿ ಮತ್ತು ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಮೇಘಾ ಶೆಟ್ಟಿಯವರು, ಮೇಘಾ ಶೆಟ್ಟಿನೂ ಆ್ಯಕ್ಚುಲಿ ಈ ಸಿನಿಮಾಗೆ ನಾನೇ ರೆಫರ್ ಮಾಡಿದ್ದು. ಅವ್ರು ಹೀರೋಯಿನ್ ಹುಡುಕಾಟದಲ್ಲಿದ್ದಾಗ ಆ್ಯಕ್ಚುಲಿ ಮೇಘಾ ನನ್ನ ಸಿನಿಮಾ ಮುಖಾಂತರ ಹೀರೋಯಿನಾಗಿ ಲಾಂಚ್ ಆಗಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ಕೆಲವೊಂದು ಕಾರಣಗಳಿಂದ ಆಗಲಿಲ್ಲ, ಡೇಟ್ಗಳ ಸಮಸ್ಯೆ ಮತ್ತು ಆಕೆ ಇನ್ನೂ ಸೀರಿಯಲ್ಲು ಅದೆಲ್ಲ ಮಾಡ್ತಾಯಿದ್ದಿದ್ದರಿಂದ. ಹೋಪ್ ಇನ್ನು ಮುಂದೆ ಯಾವಾಗಾದ್ರು ವರ್ಕ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನಮ್ಮದೇ ತಂಡದ ಸಿನಿಮಾ ಇದು ಆ್ಯಕ್ಚುಲಿ, ಅಂದರೆ ನನ್ನದೇ ಸಿನಿಮಾ ಇದ್ದಂಗೆ ಲೆಕ್ಕ ಇದು. ಡೈರೆಕ್ಟ್ರು ನಮ್ಮವರು, ಹೀರೋ ನಮ್ಮವನು.
ಪ್ರೊಡ್ಯೂಸರ್ಸು ಎಲ್ಲ ಆಲ್ಮೋಸ್ಟ್ ಫ್ರೆಂಡ್ಸೇ, ಪರಿಚಯ ಆಗಿರೋರು ಆಲ್ರೆಡಿ. ಸೊ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಈ ಸಿನಿಮಾ ನವೆಂಬರ್ 28ಕ್ಕೆ ರಿಲೀಸ್ ಆಗ್ತಾಯಿದೆ. ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಾಣಲಿ ಅಂತ ಹಾರೈಸ್ತೀನಿ. Thank you.
And sir, ವಿಶೇಷ ಅಂದರೆ ನಿಮ್ಮ ಪ್ರತಿ ಸಿನಿಮಾದಲ್ಲೂ ಕನ್ನಡದಲ್ಲಿ ಎಲ್ಲ ಹೀರೋಯಿನ್ಸನ್ನು ತುಂಬಾ ಚೆನ್ನಾಗಿ ತೋರಿಸಿ ಅವ್ರಿಗೊಂದು ಪ್ರಯಾರಿಟಿ ಕೊಡೋದ್ರಲ್ಲಿ ನೀವು ಮೇಲ್ದರ್ಜೆಯಲ್ಲಿದ್ದೀರಾ. ಹಾಗಾಗಿ ನಮ್ಮ ಹೆಣ್ಮಕ್ಳಿಗೆಲ್ಲ ಅದಂತೂ ತುಂಬ ಖುಷಿ. ಮೇಘಾ ಶೆಟ್ಟಿ ಅವ್ರ ಜೊತೆಗೆ ಶಿವಾನಿ ಅವರಿದ್ದಾರೆ. ಅವರು ಮೂಲತಃ ಮರಾಠಿ ನಟಿ. ಅವರು ಗನ್ನೆಲ್ಲ ಹಿಡ್ಕೊಂಡು ಅವರನ್ನು ನೋಡಿದಾಗ ಅವ್ರಿಗೆ ಏನಾದರೂ ಕಾಂಪ್ಲಿಮೆಂಟ್ಸ್?
ಕರೆಕ್ಟ್, ಸಾರಿ, ಶಿವಾನಿ ಅವ್ರನ್ನ ಬರ್ತಾ ಅಲ್ಲೇ ಮೀಟ್ ಮಾಡಿದೆ. ಟ್ರೈಲರಲ್ಲಿ ಅಲ್ಲೆಲ್ಲೇ ನೋಡಿದಾಗಲೇ ಆಕೆ ಥಿಯೇಟ್ರ್ ಆರ್ಟಿಸ್ಟು ಅನಿಸುತ್ತಲ್ವ? ಹಾಂ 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 ಹೌದಾ? ಓಕೆ. ನ್ಯಾಷನಲ್ ಅವಾರ್ಡ್ ವಿನ್ನಿಂಗ್ ಸಿನಿಮಾದಲ್ಲಿರುವಂಥ ನಟಿ, ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಇದೆ ಅಂತ ಅನಿಸುತ್ತೆ ವಿಜುವಲ್ಸ್ ಎಲ್ಲ ನೋಡಿದ್ರೆ. ಸೊ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರು ಎಷ್ಟು ಆ ಪಾತ್ರ ಎಷ್ಟು ದೊಡ್ಡದಿದೆ ಏನೋ ಅಂತ ನಮ್ಗೆ ಗೊತ್ತಿಲ್ಲ, ಡೈರೆಕ್ಟ್ರಿಗೆ ಹೀರೋಗೆ ಗೊತ್ತು. But she is looking good, you are looking good on screen. All the best.
Thank you, thank you so much Shashank sir. ದಯವಿಟ್ಟು ನೀವು ಇಲ್ಲೇ ಇರಬೇಕು. ಇದೀಗ ನಮ್ಮ ನಿರ್ಮಾಪಕರು ಬಂದು ದಯಮಾಡಿ ಒಂದು ಬೊಕೆ ಕೊಡೋದ್ರ ಮೂಲಕ ಶಶಾಂಕ್ ಸರ್ಗೆ ಧನ್ಯವಾದಗಳನ್ನು ತಿಳಿಸ್ಬೇಕು ಅಂತ ತಿಳಿಸ್ತಾ ಇದ್ದೀನಿ.